ನಾನಿವತ್ತು the power of subconscious ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮ್ಮ ಸಬ್ ಕಾನ್ಷಿಯಸ್ ಪವರ್ನ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ಏನು ಬೇಕಾದರೂ ನೀವು ಅದನ್ನು ಪಡ್ಕೊಬೋದು. Hello everyone, welcome back to my channel Mind Magic with Jyo. ನಾನು Jyothi Madhusudan. I am a certified child psychologist, NLP practitioner, parenting coach, pranic healing practitioner, inner child healer, law of attraction and manifestation coach, also spiritual seeker. ಏನಿದು ಸಬ್ ಕಾನ್ಷಿಯಸ್ ಮೈಂಡ್? ಸಬ್ ಕಾನ್ಷಿಯಸ್ ಪವರ್ನ ಯೂಸ್ ಮಾಡಿ ಹೇಗೆ ನಮ್ಮ ಲೈಫಲ್ಲಿ ಏನು ಬೇಕಾದರೂ ನಾವು ಪಡ್ಕೋಬಹುದು? ಮೊದಲನೇದಾಗಿ what is conscious, what is subconscious mind ಅಂತ ತಿಳ್ಕೊಳ್ಳೋಣ. ಕಾನ್ಷಿಯಸ್ ಮೈಂಡ್ ಅಂದರೆ ಈಗ ನಾನು ಮಾತಾಡ್ತಾ ಇದ್ದೀನಿ, ನೀವು ಅದನ್ನ ನೋಡ್ತಿದ್ದೀರಾ, ನಿಮ್ಗೆ ಅರ್ಥ ಆಗ್ತಿದೆ, ಇದು ಕಾನ್ಷಿಯಸ್ ಮೈಂಡ್. ಸಬ್ ಕಾನ್ಷಿಯಸ್ ಮೈಂಡ್ ಅಂದರೆ ಆಲ್ರೆಡಿ ನಿಮ್ಮ ಲೈಫಲ್ಲಿ ಆಗಿರುವಂಥ ಘಟನೆಗಳಿಂದ ನಿಮ್ಮ ಬಿಲೀಫ್ಸ್, ನಿಮ್ಮ ಫಿಯರ್, ನಿಮ್ಮ ಹ್ಯಾಬಿಟ್ಸ್ನ ಸ್ಟೋರ್ ಮಾಡಿ ಇಟ್ಕೊಂಡಿರೋದನ್ನು ನಾವು ಸಬ್ ಕಾನ್ಷಿಯಸ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ನೀವು ಮೊದಲನೇ ಸತಿ ಗಾಡಿ ಕಲಿತಾಗ ನೀವು ಕಾನ್ಸಂಟ್ರೇಟ್ ಮಾಡಿ ರೈಡ್ ಮಾಡ್ತೀರಾ. ಸೊ ಒಂದ್ಸತಿ ಅದು ನಿಮ್ಮ ಸಬ್ ಕಾನ್ಷಿಯಸ್ ಅಲ್ಲಿ ಫೀಡ್ ಆದಮೇಲೆ ನೀವು ವಿತೌಟ್ ಎನಿ ಫಿಯರ್, ನೀವು ಯಾವುದೇ ಕಾನ್ಸಂಟ್ರೇಟ್ ಇಲ್ದಿರಾ ಆರಾಮಾಗಿ ಮ್ಯೂಸಿಕ್ ಕೇಳ್ಕೊಂಡು ಅಥವಾ ಯಾರ ಹತ್ರನಾದ್ರೂ ಮಾತಾಡ್ಕೊಂಡು ಡ್ರೈವ್ ಮಾಡ್ತೀರಾ. ಸೊ ನಿಮ್ಮ ಸಬ್ ಕಾನ್ಷಿಯಸ್ ಅಲ್ಲಿ ಫೀಡ್ ಆಗಿರೋದ್ರಿಂದ ಅದು ಆಟೋ ಪೈಲಟ್ ಮೋಡಲ್ಲಿ ವರ್ಕ್ ಆಗುತ್ತೆ, ನೀವು ಆಟೋಮೆಟಿಕ್ ಆಗಿ ಡ್ರೈವ್ ಮಾಡೋಕ್ಕಾಗುತ್ತೆ. ಇದೇ ಥರ ಸಬ್ ಕಾನ್ಷಿಯಸ್ ವರ್ಕ್ ಮಾಡೋದು. ರಿಸರ್ಚ್ ಹೇಳೋ ಪ್ರಕಾರ ನಮ್ಮ ಲೈಫಲ್ಲಿ ನಾವು ತಗೊಳ್ಳೋ ಎಲ್ಲ ಡೆಸಿಷನ್ಸ್ ಕೂಡ 95% ಸಬ್ ಕಾನ್ಷಿಯಸ್ ಇಂದಾನೇ ತಗೊಂಡಿರ್ತೀವಿ. ಜಸ್ಟ್ 5% ಮಾತ್ರನೇ ನಾವು ಕಾನ್ಷಿಯಸ್ ಆಗಿ ಥಿಂಕ್ ಮಾಡೋದು. ಲೈಕ್ ಲಾಜಿಕ್ ಆಗಿ ಕಾನ್ಷಿಯಸ್ಲಿ ನೀವು ಏನು ಥಿಂಕ್ ಮಾಡ್ತೀರಾ, ನೀವು ಅದೇ ಆಗ್ತೀರಾ. ಇನ್ನೊಂದು, subconscious language is picture language. ಅದಕ್ಕೆ ನೀವು ನಾರ್ಮಲ್ ಆಗಿ ಏನು ಹೇಳ್ತೀರಾ ಅದು ಅರ್ಥ ಆಗಲ್ಲ. ಅದೇ ನೀವು ಪಿಕ್ಚರ್ ಆಗಿ ಅಂದರೆ ಒಂದು ಇಮ್ಯಾಜಿನೇಷನಲ್ಲಿ ಏನು ಹೇಳ್ತೀರಾ ಅದಕ್ಕೆ ಅರ್ಥ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವೊಂದು ಹಾರರ್ ಮೂವಿ ನೋಡ್ತಾ ಇರ್ತೀರಾ, ನಿಮಗೆ ಗೊತ್ತಿರುತ್ತೆ ಅದು ಹಾರರ್ ಮೂವಿ, ಅಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಅದು ಆಲ್ರೆಡಿ ಶೂಟ್ ಮಾಡಿರೋವಂಥದ್ದು, ಅದರಲ್ಲಿ ಏನೂ ಇಲ್ಲ ಅಂತ. ಸ್ಟಿಲ್ ನೀವು ಹಾರರ್ ಮೂವಿ ನೋಡ್ಬೇಕಾದ್ರೆ ನಿಮಗೆ ಭಯ ಆಗುತ್ತೆ. ಯಾಕೆ? ಯಾಕೆ ಅಂದರೆ ಸಬ್ ಕಾನ್ಷಿಯಸ್ ಲ್ಯಾಂಗ್ವೇಜ್ ಪಿಕ್ಚರ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಅಲ್ಲಿ ಏನು ನಡೀತಿದೆ ಅದನ್ನ ನಿಜವಾಗ್ಲೂ ನಡೀತಿದೆ ಅಂತ ಸಬ್ ಕಾನ್ಷಿಯಸ್ ಫೀಲ್ ಮಾಡುತ್ತೆ. ಹಾಗಾಗಿನೇ ನಿಮಗೆ ಭಯ ಆಗುತ್ತೆ, ತುಂಬ ಜನ ಕಿರಿಚ್ತಾರೆ, ತುಂಬ ಭಯ ಪಡ್ತಾರೆ, ಅದು ಇದರಿಂದನೇ ಆಗೋದು. ಒಂದು ಸ್ಮಾಲ್ ಆಕ್ಟಿವಿಟಿ ಮಾಡೋಣ, ಸೊ ನಿಮಗೆ ಗೊತ್ತಾಗುತ್ತೆ ಸಬ್ ಕಾನ್ಷಿಯಸ್ ಪಿಕ್ಚರ್ ಲ್ಯಾಂಗ್ವೇಜ್ ಹೇಗೆ ವರ್ಕ್ ಆಗುತ್ತೆ ಅಂತ. ತುಂಬ ಈಸಿ, ತುಂಬ ಏನು ಕಷ್ಟಪಡಬೇಕಾಗಿಲ್ಲ. ನೀವು ಕೂತಿರೋ ಕಡೆನೇ ಕುತ್ಕೊಂಡಿರಿ, ಜಸ್ಟ್ ನಾನು ಏನು ಹೇಳ್ತೀನಿ ಅದನ್ನು ಫಾಲೋ ಮಾಡಿ, ಜಸ್ಟ್ ಇಮ್ಯಾಜಿನ್ ಮಾಡಿ. Close your eyes ಎಲ್ಲರೂ. ಈಗ ನಾನೇನು ಹೇಳ್ತೀನಿ ಅದನ್ನು ಇಮ್ಯಾಜಿನ್ ಮಾಡಿ. Okay, ready? Close your eyes.
ಈಗ ಇಮ್ಯಾಜಿನ್ ಮಾಡಿ, ನಿಮ್ಮ ಮುಂದೆ ಒಂದು ಬೌಲಲ್ಲಿ ಪಿಕ್ಕಲ್ ಇದೆ, ಉಪ್ಪಿನಕಾಯಿ. ಫುಲ್ ರೆಡ್ ಕಲರ್ ಇದೆ ಉಪ್ಪಿನಕಾಯಿ, ಫುಲ್ಲು ರೆಡ್ ಕಲರಲ್ಲಿ ಕಾಣಿಸ್ತಿದೆ. ಅದರಲ್ಲಿ ಮ್ಯಾಂಗೋ ಸ್ಲೈಸಸ್ ಎಲ್ಲ ಕಾಣಿಸ್ತಿದೆ. ಆ ಮ್ಯಾಂಗೋ ಸ್ಲೈಸಸ್ ಫುಲ್ಲು ಉಪ್ಪಿನಕಾಯಿದು ಖಾರ ಎಲ್ಲ ಹಿರ್ಕೊಂಡಿದೆ. ಎಷ್ಟು ಚೆನ್ನಾಗಿದೆ ಅಂದರೆ, ಆ ಬೌಲಲ್ಲಿ ಉಪ್ಪಿನಕಾಯಿ ನಿಮ್ಗೆ ಹೆಂಗೆ ಕಾಣಿಸ್ತಿದೆ ಅಂದರೆ, it's like wow, ಎಷ್ಟು ಚೆನ್ನಾಗಿದೆ, ಅಷ್ಟು ಕಲರ್ಫುಲ್ ಆಗಿದೆ. ಮೀನ್ಸ್ ಅಷ್ಟು ರೆಡ್ ಕಲರಲ್ಲಿ ನಿಮಗೆ ಆ ಉಪ್ಪಿನಕಾಯಿ ಕಾಣಿಸ್ತಿದೆ. ಅದ್ರ ಮೇಲೆ ಸಾಸಿವೆ ಎಲ್ಲ ಕಾಣಿಸ್ತಿದೆ, ತುಂಬ ರೆಡ್ ಕಲರಲ್ಲಿದೆ ಅದು. ಎಷ್ಟು ಚೆನ್ನಾಗಿದೆ ಉಪ್ಪಿನಕಾಯಿ. ಫುಲ್ ಬೌಲ್ ಫುಲ್ ಇಟ್ಟಿದ್ದಾರೆ. ಸೊ ಸೀ that bowl, ಅದರಲ್ಲಿರೋ ಉಪ್ಪಿನಕಾಯಿನ ನೋಡ್ತಾ ಇದ್ದೀರಾ ನೀವು. ನಿಮ್ಗೆ ಎಷ್ಟು ಇಷ್ಟ ಆಗ್ತಿದೆ ಅಂದರೆ, ಅದು ಕೊಟ್ಟರೆ ಈಗಲೇ ನಾನು ಒಂದು ಎರಡು ಮೂರು ತಿನ್ಬಿಡ್ಬೇಕು ಅಂತ ಅನ್ನಿಸ್ತಿದೆ. ಅಷ್ಟು ಚೆನ್ನಾಗಿದೆ ಆ ಬೌಲಲ್ಲಿ ಉಪ್ಪಿನಕಾಯಿ. ಅಷ್ಟು ರೆಡ್ ಕಲರ್ ಉಪ್ಪಿನಕಾಯಿ ಇದೆ, ಅಷ್ಟು ಸಾಸಿವೆ, ಆ ಮ್ಯಾಂಗೋ ಸ್ಲೈಸಸ್ ಎಲ್ಲ ಅದರಲ್ಲಿ ಫುಲ್ ಹಾಗೆ ಇಟ್ಟಿದ್ದಾರೆ. Open your eyes. Okay, ನಿಮಗೆ ಏನು ಫೀಲ್ ಆಯಿತು ಅಂತ ಕಮೆಂಟ್ ಮಾಡಿ. ಹೋಪ್ 90% ಜನಕ್ಕೆ ಬಾಯಲ್ಲಿ ನೀರು ಬಂದಿರುತ್ತೆ. ಹೇಗೆ ನಾನು ಉಪ್ಪಿನಕಾಯಿ ತೊಗೊಂಬರ್ಲಿಲ್ಲ, ನಿಮ್ಗೆ ಉಪ್ಪಿನಕಾಯಿ ತೋರಿಸ್ಲಿಲ್ಲ, ಜಸ್ಟ್ ಇಮ್ಯಾಜಿನೇಷನಲ್ಲಿ ನೀವು ಉಪ್ಪಿನಕಾಯಿ ನೋಡಿ ನಿಮ್ಮ ಬಾಯಲ್ಲಿ ನೀರು ಬಂತು ಅಲ್ವಾ? ಹೇಗೆ? This is called subconscious language. ಸಬ್ಕಾನ್ಷಿಯಸ್ಸಲ್ಲಿಗೆ ನೀವು ಇಮ್ಯಾಜಿನ್ ಮಾಡಿ ಏನು ಹೇಳ್ತೀರಾ ಅದನ್ನು ಅದು ನಿಜ ಅಂತ ನಂಬುತ್ತೆ. ಅದಕ್ಕೆ ವಿಜುವಲೈಸೇಷನ್ ತುಂಬ ವರ್ಕ್ ಆಗೋದು. ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹೀಗೇ ನಿಮ್ಮ ಲೈಫಲ್ಲಿ ಆಲ್ರೆಡಿ ನಡೆದಿರೋವಂಥ ಎಲ್ಲ ವಿಷಯಗಳನ್ನ ಇಟ್ಕೊಂಡು, ಮೀನ್ಸ್ ಫೀಲಿಂಗ್ಸ್ ಇರ್ಬೋದು, ಹ್ಯಾಬಿಟ್ಸ್ ಇರ್ಬೋದು, ಫಿಯರ್ಸ್ನ ಇರ್ಬೋದು, ಅದನ್ನೆಲ್ಲ ಸ್ಟೋರ್ ಮಾಡಿಕೊಂಡು ಇವತ್ತು ನೀವು ಏನೇ ಒಂದು ಡೆಸಿಷನ್ ತೊಗೊಳಕ್ಕೆ ಹೋದ್ರೂ ಅಥವಾ ನೀವು ಏನೇ ಒಂದು ಮಾಡಬೇಕು ಅಂತ ಹೋದ್ರೂ ನಿಮ್ಮ ಸಬ್ ಕಾನ್ಷಿಯಸ್ಸು ಅದರಲ್ಲಿ ಆಲ್ರೆಡಿ ಸ್ಟೋರ್ ಆಗಿರೋ ಅಂಥ ಫಿಯರ್ಸ್ನ ಮತ್ತು ಏನು ಹ್ಯಾಬಿಟ್ಸ್ ಇದೆ ಅದನ್ನೆಲ್ಲ ಮಿಕ್ಸ್ ಮಾಡಿ ನಿಮಗೆ ಒಂದು ಡೆಸಿಷನ್ ತೊಗೊಳಕ್ಕೆ ಬಿಡುತ್ತೆ. ಇವತ್ತಿಗೂ ತುಂಬ ಜನಕ್ಕೆ ಫೋಬಿಯಾಸ್ ಇರುತ್ತೆ. ಚೈಲ್ಡ್ ಏನೋ ಒಂದು ಡಾರ್ಕ್ನೆಸ್ ಅಂದರೆ ಫೋಬಿಯಾಸ್ ಇರುತ್ತೆ, ಅಥವಾ ಹೈಟ್ ನೋಡಿದ್ರೆ ಫೋಬಿಯಾಸ್ ಇರುತ್ತೆ, ಅಥವಾ ಗಾಡಿಯಲ್ಲಿ ಹೋಗೋಕ್ಕೆ ಫೋಬಿಯಾ ಇರುತ್ತೆ, ಫ್ಲೈಟಲ್ಲಿ ಹೋಗೋಕ್ಕೆ ಫೋಬಿಯಾ ಇರುತ್ತೆ. ಯಾಕೆ ಈ ಥರ ಎಲ್ಲ ಇರುತ್ತೆ ಅಂದರೆ ಅವ್ರ ಸಬ್ಕಾನ್ಷಿಯಸ್ಸಲ್ಲಿ ಫೀಡ್ ಆಗಿರುತ್ತೆ. ಯಾವುದೋ ಒಂದು ವಿಷಯ ಇರ್ಬೋದು, ಅವರು ಚಿಕ್ಕವರಿದ್ದಾಗ ಅವ್ರ ಚೈಲ್ಡ್ಹುಡ್ಡಲ್ಲಿ ಆಗಿರುವಂಥ ಯಾವುದೋ ಒಂದು ಚಿಕ್ಕ ವಿಷಯ ಅವ್ರನ್ನ ಹೋಲ್ಡ್ ಮಾಡಿರುತ್ತೆ. ಸೊ ಹಾಗಾಗಿನೇ ಅವ್ರಿಗೆ ಆ ಥರ ಎಲ್ಲ ಫಿಯರ್ಸು, ಫೋಬಿಯಾಸ್ ಇರುತ್ತೆ. ಇನ್ನು ತುಂಬ ಜನ ನಾನು ಕೇಪಬಲ್ ಇಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಕೂಡ ಸಬ್ ಕಾನ್ಷಿಯಸ್ಸೇ ರೀಸನ್ ಆಗಿರುತ್ತೆ. ಯಾಕೆ ಅಂದರೆ ನಿಮ್ಮ ಸಬ್ ಕಾನ್ಷಿಯಸ್ಸಲ್ಲಿ ಆ ಎಲ್ಲ ಫಿಯರು, ಡೌಟ್ಸು ಫೀಡ್ ಆಗಿಬಿಟ್ಟಿರುತ್ತೆ.
ಕೆಲವೊಬ್ರು ನೋಡಿರ್ತೀರ, ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನನ್ನ ಲೈಫಲ್ಲಿ ನನ್ಗೆ ಯಾವಾಗಲೂ ಕೆಟ್ಟದ್ದೇ ಆಗುತ್ತೆ, ನನ್ನ ಲೈಫಲ್ಲಿ ನಾನು ಏನೇ ಮಾಡೋಕ್ಕೋದ್ರೂ ನನ್ಗೆ ಒಳ್ಳೇದಾಗಲ್ಲ, ನನ್ಗದು ಸಿಗಲ್ಲ, ನಾನು ಇರೋದೇ ಹೀಗೆ, ನಾನು ಅನ್ಲಕ್ಕಿ, ಈ ಥರ ಮಾತಾಡ್ತಾ ಇರ್ತಾರೆ. Because ಅವ್ರ ಸಬ್ಕಾನ್ಷಿಯಸ್ಸಲ್ಲಿ ಅವರು ಚಿಕ್ಕವರಿದ್ದಾಗ ಅವ್ರಿಗೆ ಯಾರೋ ಏನೋ ಹೇಳಿರ್ತಾರೆ, ಅಥವಾ ಅವ್ರು ಚಿಕ್ಕವ್ರು ಅವ್ರ ಸ್ಕೂಲಲ್ಲಿ ಯಾರೋ ಏನೋ ಹೇಳಿರ್ತಾರೆ, ಅಥವಾ ಅವ್ರ ಮನೆಯಲ್ಲಿರೋ ಒಂದು ಅಟ್ಮಾಸ್ಫಿಯರ್ ಅವರು ಆ ಥರ ಬೆಳೆದಿರ್ತಾರೆ. ಸೊ ಇದು ಎಲ್ಲದರಿಂದ ಅವರ ಸಬ್ಕಾನ್ಷಿಯಸ್ಸಲ್ಲಿ ಆಲ್ರೆಡಿ ಫೀಡ್ ಆಗಿರುತ್ತೆ, ನಾನು ಅನ್ಲಕ್ಕಿ, ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ. ಸೊ ಅದೇ ಫೀಲಿಂಗ್ ಇಟ್ಕೊಂಡು ನೀವು ನಿಮ್ಮ ಲೈಫಲ್ಲಿ ಏನೇ ಮಾಡೋಕ್ಕೆ ಹೋದ್ರೂ ಅದಾಗಲ್ಲ. ಯಾಕಂದರೆ ನಿಮ್ಮ ಸಬ್ಕಾನ್ಷಿಯಸ್ಸಲ್ಲಿ ನೀವು ಹೇಳ್ತಾ ಇರ್ತೀರಾ ನಿಮ್ಮ ಕೈಲಾಗಲ್ಲ. ನೀವು ಏನೇ ಒಂದು ಮಾಡಬೇಕು ಅಂದ್ಕೊಂಡಾಗ್ಲೂ ಆ ಒಂದು ಫಿಯರ್ ನಿಮ್ಮನ್ನ ತಡಿತಿರತ್ತೆ, ಇಲ್ಲ ನಿನ್ನ ಕೈಲಾಗಲ್ಲ, ನಿನ್ನ ಕೈಲಾಗಲ್ಲ ಅಂತ. Because ಆ ಸಬ್ಕಾನ್ಷಿಯಸ್ ಆಲ್ರೆಡಿ ಸಬ್ಕಾನ್ಷಿಯಸಲ್ಲಿ ಆಲ್ರೆಡಿ ಅದು ಸ್ಟೋರ್ ಆಗೋಗ್ಬಿಟ್ಟಿದೆ. ಸಬ್ಕಾನ್ಷಿಯಸ್ಸು ನಿಮ್ಮ ಸ್ಲೇವ್ ಥರ. ನಿಮಗೆ ಏನು ಬೇಕು ಅಂತ ನೀವು ಅಂದ್ಕೊಳ್ತೀರಾ ಅದನ್ನು ನಿಮ್ಮ ಹತ್ರ ತಂದ್ಕೊಡೋಕ್ಕೆ ಸಬ್ಕಾನ್ಷಿಯಸ್ 24/7 ವರ್ಕ್ ಮಾಡುತ್ತೆ. ನಿಮಗೆ ಅದೇ ಥರ ಪೀಪಲ್ಸ್ನ ಅಟ್ರ್ಯಾಕ್ಟ್ ಮಾಡುತ್ತೆ, ಅದೇ ಥರ ವಿಷಯಗಳು ನಿಮ್ಮ ಹತ್ರ ಬರೋದಕ್ಕೆ ಶುರು ಆಗುತ್ತೆ. ನೀವು ಅದೇ ಥರ ವ್ಯಕ್ತಿಗಳನ್ನ ಮೀಟ್ ಮಾಡ್ತೀರಾ. ನೀವು ನಿಮ್ಗೆ ಏನು ಬೇಕು ಅದನ್ನು ನೀವು ತಲುಪೋವರೆಗೂ ಸಬ್ಕಾನ್ಷಿಯಸ್ ನಿಮ್ಮ ಜೊತೆ ಇರುತ್ತೆ. ಅದು ಏನು ಬೇಕಾದರೂ ಆಗಿರ್ಬೋದು, ನೀವು ಒಳ್ಳೇದನ್ನು ಬೇಕಾದರೂ ತೊಗೊಬೋದು, ನೀವು ಕೆಟ್ಟದ್ದು ಬೇಕಾದರೂ ತೊಗೊಬೋದು. ಆದರೆ ನೀವು ಏನು ತೊಗೊಬೇಕು ಅಂತ ಇದ್ದೀರಾ, ಅದನ್ನು ಹೇಗೆ ಯೋಚನೆ ಮಾಡ್ತಿದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಸಬ್ಕಾನ್ಷಿಯಸ್ ಲ್ಯಾಂಗ್ವೇಜು ಪಿಕ್ಚರ್ ಲ್ಯಾಂಗ್ವೇಜ್. ಇನ್ನು ರಿಲೇಷನ್ಶಿಪ್ಪಲ್ಲಿ ಹೇಳೋದಾದರೆ, ಲಾಸ್ಟ್ ವೀಕಲ್ಲಿ ನನ್ನ ಹತ್ರ ಒಬ್ಬರು ಕ್ಲೈಂಟ್ ಬಂದಿದ್ದರು, ಹೆಸರು ಬೇಡ. She was in depression. ಅವ್ರಿಗೆ ಥರ್ಡ್ ಬ್ರೇಕಪ್ ಆಗಿತ್ತು. ಸೊ ಹಾಗಾಗಿ ಅವರು ಈ ಥರ ಡಿಪ್ರೆಷನಲ್ಲಿದ್ದರು, ಥರ್ಡ್ ಬ್ರೇಕಪ್ ಆಗಿದೆ, ನನ್ನ ಲೈಫಲ್ಲಿ ಯಾವಾಗಲೂ ಹೀಗೆ ಆಗುತ್ತೆ, ಯಾವಾಗಲೂ ನನಗೆ ಯಾಕೆ ಈ ಥರ ಆಗುತ್ತೆ ಅಂತೆಲ್ಲ ತುಂಬ ಬೇಜಾರಲ್ಲಿದ್ದರು. ಸೊ ನಾನು ಅವ್ರನ್ನ ಕೇಳಿದೆ, ಹೇಗೆ ನೀವು ಫಸ್ಟ್ ಬ್ರೇಕಪ್ಗೂ ಸೆಕೆಂಡ್ ಬ್ರೇಕಪ್ಗೂ ಎಷ್ಟು ಟೈಮ್ ತೊಗೊಂಡ್ರಿ, ಅಥವಾ ಸೆಕೆಂಡಿಗೂ ಥರ್ಡ್ಗೂ ಎಷ್ಟು ಟೈಮ್ ತೊಗೊಂಡ್ರಿ ಅಂದಾಗ, she said first ಬ್ರೇಕಿಗೂ ಸೆಕೆಂಡ್ ಬ್ರೇಕಪ್ಗೂ 1.5 to 2 months, again second ಬ್ರೇಕಪ್ಗೂ third ಬ್ರೇಕಪ್ಗೂ 1.5 to 2 months ತೊಗೊಂಡಿದ್ದಾರೆ. ಅದು ಓಕೆ. ಫಸ್ಟ್ ಬ್ರೇಕಪ್ ಆದಮೇಲೆ, ಫಸ್ಟ್ ಬ್ರೇಕಪ್ ಏನಾಗಿತ್ತು ಆ ಹುಡುಗಿದು, ಅವಳು ಹುಡುಗನ್ ಬಂದು ಸೇಮ್ ರೀಸನ್ ಏನು ಥರ್ಡ್ ಬ್ರೇಕಪ್ ಆಗಿದೆ. ಓಕೆ, ಫಸ್ಟ್ ಬ್ರೇಕಪ್ ಆಗಿದ್ದು ಒಂದು ಹುಡುಗ ತುಂಬ ನ್ಯಾರೋ ಮೈಂಡೆಡ್ ಆಗಿದ್ದರು. ಲೈಕ್ ಇವಳಿಗೆ ಎಲ್ಲೂ ಹೋಗೋದಕ್ಕೆ ಬಿಡ್ತಿರ್ಲಿಲ್ಲ, ಅಲ್ಲಿ ಯಾಕೆ ಹೋಗ್ತೀಯಾ, ಇಲ್ಲಿ ಯಾಕೆ ಹೋಗ್ತೀಯಾ, ಆ ಹುಡ್ಗನ ಜೊತೆ ಯಾಕೆ ಮಾತಾಡ್ತೀಯಾ, ಈ ಹುಡ್ಗನ ಜೊತೆ ಯಾಕೆ ಮಾತಾಡ್ತೀಯಾ, ಈ ಥರ ಮೆಂಟಲಿ ಟಾರ್ಚರ್. ಸೊ ಏನಾಯಿತು, ಈ ಹುಡುಗಿಗೆ ಗೊತ್ತಾಯಿತು that is toxic ಅಂತ ಹೇಳಿ. ಸೊ ರಿಲೇಷನ್ಶಿಪ್ನ ಬ್ರೇಕಪ್ ಮಾಡಿಕೊಂಡ್ರು. ಬ್ರೇಕಪ್ ಮಾಡ್ಕೊಂಡಾದಮೇಲೆ ನನಗೆ ಆ ಎಕ್ಸ್ ಥರ ಹುಡುಗ ಬೇಡ ಅನ್ನೋದನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನನಗೆ ಎಕ್ಸ್ ಥರ ಹುಡುಗ ಮಾತ್ರ ಬೇಡ. ಸೊ ಅದೇ ಥರನೇ ಸಬ್ಕಾನ್ಷಿಯಸ್ಗೆ ಹೇಳಿದ್ರು. ಸಬ್ಕಾನ್ಷಿಯಸ್ ಏನು ಅರ್ಥ ಮಾಡ್ಕೊಳ್ತು? ನಾನು ನಿಮ್ಗೆ ಹೇಳ್ದಾಗಲೇ subconscious language picture language. Ex ಅಂತ ಹೇಳಿದಾಗ ಸಬ್ಕಾನ್ಷಿಯಸ್ಗೆ ಮೈಂಡಲ್ಲಿ ಏನು ಬಂತು? ಸೆಕೆಂಡ್ 1.5-2 months ಆಯಿತು. ಮತ್ತೆ ಒಂದು ಹುಡುಗನ ಜೊತೆ ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡಿದ್ರು. ಆ ಹುಡುಗ ಕೂಡ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇದ್ದ, ಹೋಗ್ತಾ ಹೋಗ್ತಾ again the same narrow minded, same ಟಾರ್ಚರ್, ಲೈಕ್ ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಸೆಕೆಂಡ್ ಕೂಡ ಬ್ರೇಕಪ್ ಮಾಡಿಕೊಂಡ್ರು. ಸೆಕೆಂಡ್ ಬ್ರೇಕಪ್ ಆಯಿತು. ಅದಾದಮೇಲೆ ಕೂಡ ನನಗೆ ಈ ಸೆಕೆಂಡ್ ವೈ ಅಂದ್ಕೊಳ್ಳಿ, ವೈ ಥರ ಹುಡುಗ ಬೇಡ ನನ್ನ ಲೈಫಲ್ಲಿ, ಈ ಥರ ವೈ ಥರ ಹುಡುಗ ಬೇಡ ಅಂತ ಹೇಳಿ ಹೇಳ್ಕೊಳ್ತಾ, ಮೀನ್ಸ್ ಸಬ್ಕಾನ್ಷಿಯಸ್ಗೆ ಹೇಳ್ಕೊಳ್ತಾ ಲೈಕ್ ಅಂದ್ಕೊಂಡ್ರು. ಥರ್ಡ್ ರಿಲೇಷನ್ಶಿಪ್ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇತ್ತು. ಎಗೇನ್ ಆ ಹುಡುಗ ಕೂಡ ಸೇಮ್ ಟಾಕ್ಸಿಕ್ ನ್ಯಾರೋ ಮೈಂಡೆಡ್ ಸಿಕ್ತ. ಹೇಗೆ? ಅದಾಗಲೇ ಸಬ್ಕಾನ್ಷಿಯಸ್ ಲ್ಯಾಂಗ್ವೇಜ್ ಬಂದು ಪಿಕ್ಚರ್ ಲ್ಯಾಂಗ್ವೇಜ್. ಸೊ ಸಬ್ಕಾನ್ಷಿಯಸ್ಲಿ ಅವಳು ಅದೇ ಥರ ಹುಡುಗನ್ನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾಳೆ. ಸೊ ಹಾಗಾಗಿ ಏನಾಯಿತು, ಅದೇ ಥರ ಹುಡುಗನೇ ಅವ್ರಿಗೆ ಸಿಗ್ತಾ ಇದ್ದಾಳೆ. ನೀವು ನೋಡಿ ಬೇಕಾದ್ರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಆಗಿರ್ಬೋದು ಅಥವಾ ನಿಮಗೆ ಆಗಿರ್ಬೋದು, ಜಸ್ಟ್ ಥಿಂಕ್ ಮಾಡಿ, ಒಂದು ಹುಡುಗಿಗೆ 2 ಅಥವಾ 3 ಬ್ರೇಕಪ್ ಆಗಿದ್ರೆ ಆ ಪ್ಯಾಟ್ರನ್ ಸೇಮ್ ಇರುತ್ತೆ. ಸೊ ಅದೇ ಥರ ಹುಡುಗನೇ ಸಿಕ್ಕಿರ್ತಾರೆ, ಅದೇ ಥರ ಪ್ಯಾಟ್ರನ್ ಹುಡುಗ ಸಿಕ್ಕಿರ್ತಾರೆ, ಅಥವಾ ಅದೇ ಥರ ಪ್ಯಾಟ್ರನ್ ಹುಡುಗಿ ಸಿಕ್ಕಿರ್ತಾರೆ. ಒಂದು ಹುಡುಗಿ ಜೊತೆ ಬ್ರೇಕಪ್ ಆಗಿರುತ್ತೆ, ಆ ಹುಡುಗಿ ತುಂಬ ಡೌಟ್ ಪಡೋದು ಆ ಥರ ಇರ್ತಾಳೆ. ಆ ಹುಡುಗಿ ಜೊತೆ ಬ್ರೇಕಪ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಸೆಕೆಂಡ್ ಮತ್ತೆ ರಿಲೇಷನ್ಶಿಪ್ ಹೋದಾಗ ಆ ಹುಡುಗಿ ಕೂಡ ಅದೇ ಥರ ಇರ್ತಾಳೆ. ಹೇಗೆ? ಯಾಕೆ ಅಂದರೆ ಸಬ್ಕಾನ್ಷಿಯಸ್ಲಿ ನೀವು ಅದೇ ಥರ ಹುಡುಗನ ಅಥವಾ ಅದೇ ಥರ ಹುಡುಗಿನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಸೊ ನಿಮಗೆ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನೂ ಒಂದು ಎಕ್ಸಾಂಪಲ್ ಹೇಳೋದಾದರೆ, ನೀವು ನೋಡಿರ್ತೀರ ನಮ್ಮ ಕಾಲೇಜ್ ಅಥವಾ ನಮ್ಮ ಗ್ರೂಪ್ಗಳಲ್ಲೆಲ್ಲ ಒಂದು ಹುಡುಗಿ ಇರ್ತಾಳೆ, ಲೈಕ್ ನನಗೆ ಸಿಗರೇಟ್ ಸೇದೋ ಹುಡುಗ ಅಥವಾ ಸ್ಮೋಕ್ ಮಾಡೋದು, ಹುಡುಗರ ಜೊತೆ ಫ್ಲರ್ಟ್ ಮಾಡೋದು, ಈ ಥರ ಎಲ್ಲ ಹುಡುಗ ಎಲ್ಲ ಬೇಡಪ್ಪ ನನಗೆ ಈ ಥರ ಹುಡುಗರೆಲ್ಲ ನನ್ನ ಮದುವೆನೇ ಆಗಲ್ಲ, ಈ ಥರ ಎಲ್ಲ ಹೇಳ್ಕೊಂಡು ಓಡಾಡ್ತಿರ್ತಾರೆ. ಅದಾಗಿ ಅಟ್ the end ಮದುವೆ ಆಗಿರುತ್ತೆ. ಪಾಪ ಅವರಿಗೆ ಅದೇ ಥರ ಹುಡುಗ ಸಿಕ್ಕಿರ್ತಾನೆ, ಸ್ಮೋಕ್ ಮಾಡ್ತಿರ್ತಾನೆ, ಡ್ರಿಂಕ್ ಮಾಡ್ತಿರ್ತಾನೆ, ಹುಡುಗರ ಜೊತೆ ಫ್ಲರ್ಟ್ ಮಾಡ್ತಿರ್ತಾನೆ. ನೀವು ನೋಡಿ, ಯಾರಾದರೂ ಒಬ್ರು ಇದ್ದೇ ಇರ್ತಾರೆ, ಹೇಳಿರ್ತಾರೆ ಈ ಥರ ನಿಮ್ಮ ಹತ್ರ, ನಾನು ಈ ಥರ ಹುಡುಗನ ಮಾತ್ರ ಮದುವೆ ಆಗಲ್ಲ ಅಂತ. ಬಟ್ ಕೊನೆಗೆ ಸಿಕ್ಕಿರೋ ಹುಡುಗ ಅದೇ ಅವನೇ ಆಗಿರ್ತಾನೆ. ಹೇಗೆ? ಸಿಂಪಲ್. ನಾನು ನಿಮ್ಗೆ ಹೇಳಿದಾಗಲೇ ಸಬ್ಕಾನ್ಷಿಯಸ್ ಲ್ಯಾಂಗ್ವೇಜ್ ಬಂದು ಪಿಕ್ಚರ್ ಲ್ಯಾಂಗ್ವೇಜ್. ಯಾವಾಗ ನೀವು ಸ್ಮೋಕ್ ಮಾಡ್ತಿರೋ ಹುಡುಗ ಬೇಡ ಅಂತೀರ, ಆಗ ಸಬ್ಕಾನ್ಷಿಯಸ್ಗೆ ಏನು ಪಿಕ್ಚರ್ ಕೊಡ್ತಿದ್ದೀರಾ ನೀವು? ಸ್ಮೋಕ್ ಮಾಡ್ತಿರೋ ಹುಡುಗನ್ ಕೊಡ್ತಿದ್ದೀರಾ. ಡ್ರಿಂಕ್ಸ್ ಅಂತ ಹೇಳಿದ ತಕ್ಷಣ ಡ್ರಿಂಕ್ಸ್ ಮಾಡ್ತಿರೋ ಹುಡುಗನ್ ಕೊಡ್ತಿದ್ದೀರಾ. ಫ್ಲರ್ಟ್ ಅಂದ ತಕ್ಷಣ ಫ್ಲರ್ಟ್ ಮಾಡ್ತಿರೋ ಹುಡುಗನ್ ಕೊಡ್ತಿದ್ದೀರಾ. ಸಬ್ಕಾನ್ಷಿಯಸ್ಗೆ ಬೇಕು ಬೇಡ ಅರ್ಥ ಆಗಲ್ಲ, ಪಿಕ್ಚರ್ ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ. ಸೊ ಸಬ್ಕಾನ್ಷಿಯಸ್ ಲಿಟ್ರಲಿ ಅದನ್ನು ತಗೊಳ್ತು ನಿಮಗೆ ಅದೇ ಥರ ಹುಡುಗನ್ನ ಅಥವಾ ಅದೇ ಥರ ಹುಡುಗಿನ ನಿಮ್ಮ ಹತ್ರ ಅಟ್ರ್ಯಾಕ್ಟ್ ಮಾಡಿ ನಿಮಗೆ ಆ ಹುಡುಗ ಅಥವಾ ಹುಡುಗಿ ಜೊತೆ ರಿಲೇಷನ್ಶಿಪ್ನ ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ತು. ಹೋಪ್ ನಿಮಗೆ ಕ್ಲಿಯರ್ ಆಗ್ತಿದೆ ನಾನು ಏನು ಹೇಳ್ತಿದ್ದೀನಿ ಅನ್ನೋದು. ನಿಮಗೆ ನಿಮ್ಮ ಲೈಫಲ್ಲಿ ಏನು ಬೇಕು ಅದನ್ನು ಪಡ್ಕೋಬೇಕು ಅಂತಂದರೆ ನೀವು ಸಬ್ಕಾನ್ಷಿಯಸ್ಸಿಗೆ ಪಿಕ್ಚರ್ ಲ್ಯಾಂಗ್ವೇಜಲ್ಲಿ ಅದನ್ನು ತಿಳಿಸ್ಬೇಕು. ಅದಕ್ಕೋಸ್ಕರ ಅಂತಲೇ ವಿಜುವಲೈಸೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಅದಕ್ಕೆ ಹೇಳೋದು, ನಿಮ್ಮ ಲೈಫಲ್ಲಿ ನಿಮ್ಗೆ ಎಲ್ಲ ಒಳ್ಳೇದಾಗಬೇಕು ಅಂತಂದರೆ ನೀವು ಒಳ್ಳೇದನ್ನೇ ಯೋಚನೆ ಮಾಡಬೇಕು. ಯಾರಾದರೂ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡಿ. ಸಪೋಸ್ ನಿಮ್ಗೆ ಯಾರೋ ನಿಮ್ಮ ಒಬ್ಬ ಫ್ರೆಂಡು ಒಂದು ಮನೆ ತೊಗೊಂಡ, ಒಂದು ಕಾರ್ ತೊಗೊಂಡ, ಅಥವಾ ಒಂದು ಲೈಫಲ್ಲಿ ಅವ್ನ ಬಿಸ್ನೆಸ್ಸಲ್ಲಿ ಪ್ರಮೋಷನ್ ಸಿಕ್ತು ಅಂದರೆ ಖುಷಿ ಪಡಿ. ಆಗ ನಿಮ್ಮ ಸಬ್ಕಾನ್ಷಿಯಸ್ಸು, ಓ ಇವನಿಗೆ ಕೂಡ ಇದು ಇಷ್ಟ ಆಗ್ತಿದೆ, ಅದಕ್ಕೆ ಅವ್ನು ಖುಷಿ ಪಡ್ತಿದ್ದಾನೆ ಅಂತ ಅಂದ್ಕೊಳ್ಳುತ್ತೆ. ಯಾವಾಗ ನೀವು ಅದನ್ನು ನೋಡಿ ಜಲಸಿ ಪಟ್ಕೊಳ್ತೀರಾ? ಫಾರ್ ಎಕ್ಸಾಂಪಲ್, ನಿಮ್ಮ ಆಫೀಸಲ್ಲಿ ಯಾರೋ ಒಬ್ಬನಿಗೆ ಪ್ರಮೋಷನ್ ಸಿಕ್ತು, ನೀವು ಅದನ್ನು ನೋಡಿ ಜಲಸಿ ಪಟ್ಕೊಂಡು ಅವನ ಆಫೀಸರ್ಗೆ ಬಕೆಟ್ ಇಟ್ಬಿಟ್ಟು ಪ್ರಮೋಷನ್ ತೊಗೊಂಡ, ಅಥವಾ ಅವ್ನು ಯಾರಿಗೋ ಮೋಸ ಮಾಡಿ ಕಾರ್ ತೊಗೊಂಡ, ಇನ್ನೊಬ್ಬ ಯಾರಿಗೋ ಇನ್ನೊಬ್ಬನಿಗೆ ಮೋಸ ಮಾಡಿ ಮನೆ ಕಟ್ಟ, ಈ ಥರ ಎಲ್ಲ ಯಾವಾಗ ನೀವು ಯೋಚನೆ ಮಾಡ್ತಾ ಹೋಗ್ತೀರಾ, ನಿಮ್ಮ ಸಬ್ಕಾನ್ಷಿಯಸ್ಸು ಅದನ್ನೇ ನಿಮ್ಮ ಸಬ್ಕಾನ್ಷಿಯಸ್ಸು ಅದನ್ನೇ ತೊಗೊಳ್ತಾ ಹೋಗುತ್ತೆ. ಓ ಇವನು ಬಕೆಟ್ ಹಿಡಿಯಲ್ಲ, ಸೊ ಬಕೆಟ್ ಹಿಡಿದ್ರೆ ಮಾತ್ರನೇ ಪ್ರಮೋಷನ್ ಸಿಗೋದು, ಸೊ ನಿನಗೆ ಪ್ರಮೋಷನ್ ಬೇಡ, ನಿನಗೆ ಮನೆ ಕಟ್ಟೋದು ಇಷ್ಟ ಇಲ್ಲ, ಯಾರ್ದಾದ್ರು ತಲೆ ಹೊಡೆದು ಅವಾಗ ದುಡ್ಡು ಮಾಡಿದ್ರೆ ಮಾತ್ರ ಮನೆ ಕಟ್ಟೋಕ್ಕಾಗುತ್ತೆ, ನಿನ್ನ ಹತ್ರ ಎಲ್ಲ ಮಾಡಲ್ಲ, ನಿನಗೆ ಬೇಡ. ಸೊ ಕಾರ್ ತೊಗೋಬೇಕು ಅಂದರೆ ಯಾರಿಗಾದ್ರು ಮೋಸ ಮಾಡಲೇಬೇಕು, ನಿನಗೆ ಕಾರ್ ತೊಗೊಳೋದು ಇಷ್ಟ ಅಲ್ಲ, ಬೇಡ ಬಿಡು, ಈ ಥರ ಸಬ್ಕಾನ್ಷಿಯಸ್ ತಿಳ್ಕೊಳ್ಳುತ್ತೆ. ಸೊ ಸಬ್ಕಾನ್ಷಿಯಸ್ಸು ನಿಮಗೆ ಅದು ಯಾವುದನ್ನು ಸಿಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ನೋಡಿದಿರಾ, ಕೆಲವೊಬ್ಬರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಲೈಫಲ್ಲಿ, ನನಗೆ ಯಾವಾಗಲೂ ಕಷ್ಟ ಬರುತ್ತೆ, ನಾನು ಕಷ್ಟದಲ್ಲಿರೋರಿಗೆಲ್ಲ ಹೆಲ್ಪ್ ಮಾಡ್ತಿರ್ತೀನಿ. ಅವ್ರು ಯಾವಾಗಲೂ ಕಷ್ಟದಲ್ಲೇ ಇರ್ತಾರೆ. ಯಾಕೆ ಹೇಳಿ? ಅವರು ಕಷ್ಟನ ಎಂಜಾಯ್ ಮಾಡ್ತಾ ಇರ್ತಾರೆ. ಸಬ್ಕಾನ್ಷಿಯಸ್ ಏನು ಫೀಲ್ ಮಾಡುತ್ತೆ? ಓ ಇವನಿಗೆ ಕಷ್ಟ ತುಂಬ ಇಷ್ಟ, ಓಕೆ ಅವನಿಗೆ ಕಷ್ಟನೇ ಕೊಡೋಣ. ಸೊ ಯಾವಾಗಲೂ ಅಷ್ಟೇ, ನೀವು ಯಾರ ಬಗ್ಗೆ ಆದರೂ ಮಾತಾಡಬೇಕಾದ್ರೆ ಒಳ್ಳೇದನ್ನೇ ಮಾತಾಡಿ. ಆಗ ಸಬ್ಕಾನ್ಷಿಯಸ್ ಓಕೆ ಇವ್ನಿಗೆ ಇದು ಇಷ್ಟ ಆಗ್ತಿದೆ, ಇವ್ನಿಗೆ ನಾವು ಇದನ್ನು ಕೊಡೋಣ, ಅವಾಗ ಇವ್ನಿಗೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಸಬ್ಕಾನ್ಷಿಯಸ್ಗೆ ನೀವೇ ಎಲ್ಲ, ನೀವು ಏನು ಹೇಳಿದ್ರೆ ನೀವು ಒಂಥರ ಬಾಸ್, ನೀವು ಏನು ಹೇಳಿದ್ರೆ ಸಬ್ಕಾನ್ಷಿಯಸ್ ಅದನ್ನು ಮಾಡುತ್ತೆ. ಅದಕ್ಕೋಸ್ಕರ ಎಲ್ಲ ಥರನೂ ವರ್ಕ್ ಮಾಡುತ್ತೆ. ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಯಾರೋ ಒಂದು ಮನೆ ಕಟ್ಟಿದ್ರೆ ಖುಷಿ ಪಡಿ, ಯಾರೋ ನಿಮ್ಮ ಫ್ರೆಂಡ್ ಒಂದು ಮನೆ ಕಟ್ಟಿದ್ರೆ ಹೇಳಿ, ವಾವ್ ಮನೆ ಕಟ್ಟಿದ್ಯಾ ಚೆನ್ನಾಗಿರು ಹೇಳಿ. ಆಗ ಸಬ್ಕಾನ್ಷಿಯಸ್ಗೆ ಏನು ಅರ್ಥ ಆಗುತ್ತೆ? ಓ ಇವನಿಗೂ ಮನೆ ತಗೊಳ್ಳೋದಂದ್ರೆ ಇಷ್ಟ, ಓಕೆ ಇವನಿಗೂ ಮನೆ ಕೊಡೋಣ ಅಂತ ಯೋಚನೆ ಮಾಡುತ್ತೆ ಅಲ್ವಾ? ಪ್ರತಿಯೊಂದು ಯೋಚನೆ, ಪ್ರತಿಯೊಂದು ಮಾತು ಎಲ್ಲ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಒಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದೀರಾ ಅಂದರೆ ಸಬ್ಕಾನ್ಷಿಯಸ್ಲಿ ಅದು ನಿಮ್ಮ ಬಗ್ಗೆನೇ ನೀವು ಮಾತಾಡ್ತಿದ್ದೀರಾ ಅಂತ. ನೋಡಿದ್ದೀವಿ, ಸುಮ್ಮನೆ ಕುತ್ಕೊಂಡಿರ್ತಾರೆ, ಕಮೆಂಟ್ ಮಾಡ್ತಾ ಇರ್ತಾರೆ, ಯಾರ ಬಗ್ಗೆನೂ ಸಿಕ್ಕಿಲ್ಲ ಅಂದರೆ ಯಾವುದೋ ಒಂದು ಸೆಲೆಬ್ರಿಟಿ ಬಗ್ಗೆ ಮಾತಾಡ್ತಾ ಇರ್ತಾರೆ, ಆ ಸೆಲೆಬ್ರಿಟಿ ಹಾಗೆ, ಆ ಸೆಲೆಬ್ರಿಟಿ ಹೀಗೆ ಅಂತ. ಅವ್ರ ಲೈಫಲ್ಲಿ ಚೆನ್ನಾಗೇ ಇರ್ತಾರೆ, ನೀವೇನು ಮಾಡ್ತಿದ್ದೀರಾ? ಕಮೆಂಟ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ಇನ್ನೂ ಕೆಳಗಡೆನೇ ಹೋಗ್ತಾ ಇದ್ದೀರಾ ಹೊರತು ನಿಮ್ಮ ಮೇಲೆ ಹೋಗ್ತಾ ಇಲ್ಲ. ಯಾಕೆ? ಸಬ್ಕಾನ್ಷಿಯಸ್ಸಿಗೆ ನೀವೇನು ಅರ್ಥ ಮಾಡಿಸ್ತಾ ಇದ್ದೀರಾ? ಇವತ್ತಿಂದಾನೇ ಎಲ್ಲ ಸ್ಟಾಪ್ ಮಾಡಿ, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡಿ, ಒಳ್ಳೇದನ್ನೇ ಮಾತಾಡಿ. ನಿಮ್ಮ ಸಬ್ಕಾನ್ಷಿಯಸ್ ಪವರ್ನ ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಬೇಕು, ನಿಮ್ಮ ಲೈಫಲ್ಲಿ ಏನೇನು ಸಕ್ಸಸ್ ಬೇಕು ಎಲ್ಲನೂ ಪಡ್ಕೊಳ್ಳಿ. ನಿಮ್ಮ ಸಬ್ಕಾನ್ಷಿಯಸ್ಗೆ ಅಷ್ಟು ಪವರ್ ಇದೆ.
ಹೇಗೆ ದುಡ್ಡಿರೋರ ಹತ್ರನೇ ಜಾಸ್ತಿ ದುಡ್ಡು ಹೋಗುತ್ತೆ, ಹೇಗೆ ಬಡವ್ರು ಯಾವಾಗಲೂ ಬಡವರಾಗೇ ಇರ್ತಾರೆ? Because of thoughts, subconscious feed. So ಶ್ರೀಮಂತರು ಯಾವಾಗಲೂ ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ದುಡ್ಡು ಬರುತ್ತೆ, ನಾನು ದುಡ್ಡು ಮಾಡ್ತೀನಿ ಅಂತ ಯೋಚನೆ ಮಾಡ್ತಾರೆ. ಬಡವರು ಸೇವ್ ಮಾಡ್ತಾರೆ. ಬಡವರು ನಾನು ಇರೋದೇ ಹೀಗೆ, ನನಗೆ ಯಾವಾಗಲೂ ಬಡತನನೇ, ನನ್ನ ಲೈಫಲ್ಲಿ ಯಾವಾಗಲೂ ಕಷ್ಟನೇ. ಸೊ ನೀವು ಅದನ್ನೇ ನಿಮ್ಮ ಸಬ್ಕಾನ್ಷಿಯಸ್ಗೆ ಹೇಳ್ತಾ ಇದ್ದೀರಾ. ಸೊ ನೀವು ಅದಕ್ಕೋಸ್ಕರನೇ ನೀವು ಬಡವರಾಗೇ ಇದ್ದೀರಾ. Change your thoughts. ನಿಮ್ಮ ಥಾಟ್ಸ್ನ ಚೇಂಜ್ ಮಾಡಿ, ನಿಮ್ಮ ಬಿಲೀಫ್ಸ್ನ ಚೇಂಜ್ ಮಾಡಿ, ಆಟೋಮೆಟಿಕ್ಕಾಗಿ ನಿಮ್ಮ ಲೈಫ್ ಕೂಡ ಚೇಂಜ್ ಆಗುತ್ತೆ. ಸಬ್ಕಾನ್ಷಿಯಸ್ಗೆ ಅರ್ಥ ಮಾಡಿಸಿ, ನಿಮ್ಮ ಕೈಲಿ ಏನು ಬೇಕಾದ್ರೂ ಮಾಡೋಕ್ಕಾಗತ್ತೆ. ಸೊ ಇವತ್ತಿಂದಾನೇ ಬೇರೆಯವ್ರ ಬಗ್ಗೆ ಮಾತಾಡೋದನ್ನ ಸ್ಟಾಪ್ ಮಾಡಿ, ಗಾಸಿಪ್ನ ಸ್ಟಾಪ್ ಮಾಡಿ, ಜಲಸಿನ ಸ್ಟಾಪ್ ಮಾಡಿ, ಬರೀ ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡಿ, ಒಳ್ಳೇದಾಗತ್ತೆ ಅಂತ ಯೋಚನೆ ಮಾಡಿ. ನಿಮ್ಮನ್ನ ನೀವು ಇಷ್ಟಪಡಿ, ನಿಮ್ಮ ಬಗ್ಗೆ ನೀವು ಒಳ್ಳೆತನೇ, ನೀವು ಕೇಪಬಲ್ಲು, ನೀವು ಸಕ್ಸಸ್ಫುಲ್ಲು, ನೀವು ಸಕ್ಸಸ್ ನಿಮ್ಮ ಹತ್ರ ಯಾವಾಗಲೂ ಬರುತ್ತೆ, ಅಬಾಂಡೆನ್ಸ್ ನಿಮ್ಮ ಹತ್ರ ಯಾವಾಗಲೂ ಬರುತ್ತೆ ಅಂತ ಯೋಚನೆ ಮಾಡಿ. ನಿಮ್ಮ ಸಬ್ಕಾನ್ಷಿಯಸ್ಗೆ ಅರ್ಥ ಮಾಡಿಸಿ, ಆಟೋಮೆಟಿಕ್ಕಾಗಿ ನಿಮ್ಮ ಲೈಫ್ ಕೂಡ ಚೇಂಜ್ ಆಗುತ್ತೆ. ಸೊ ಇದಾಗಿತ್ತು ಸಬ್ಕಾನ್ಷಿಯಸ್ ಸ್ಟೋರಿ. ಎಲ್ರಿಗೂ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಲಾ ಆಫ್ ಅಟ್ರಾಕ್ಷನ್ ಮತ್ತು ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾತಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ. ಒಂದೊಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.